ಭಗವದ್ಗೀತೆಯ ಅಧ್ಯಾಯ ಒಂದು, ಶ್ಲೋಕ ಆರು. ಶ್ಲೋಕ ಸಂಸ್ಕೃತ. ಯುಧಾಮನ್ಯುಶ್ಚ ವಿಕ್ರಾಂತಃ ಉತ್ತಮೋಜಾಶ್ಚ ವೀರ್ಯವಾನ್ ಸೌಭದ್ರೌ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ. ಕನ್ನಡ ಅನುವಾದ. ವೀರ ಯುಧಾಮನ್ಯು, ಶಕ್ತಿಶಾಲಿಯಾದ ಉತ್ತಮೋಜ, ಸುಭದ್ರೆಯ ಪುತ್ರ ಅಭಿಮನ್ಯು ಮತ್ತು ದ್ರೌಪದಿಯ ಪುತ್ರರೆಲ್ಲರೂ ಮಹಾರಥಿಗಳು, ಶಕ್ತಿಶಾಲಿ ಯೋಧರೂ ಆಗಿದ್ದಾರೆ. ಶ್ಲೋಕದ ಅರ್ಥ. ಈ ಶ್ಲೋಕದಲ್ಲಿ ದುರ್ವಿನೀತ ದುರ್ಯೋಧನನು ಪಾಂಡವ ಸೇನೆಯ ಇನ್ನಷ್ಟು ಶೂರವೀರರನ್ನು ಗುರು ದ್ರೋಣಾಚಾರ್ಯರಿಗೆ ಪರಿಚಯಿಸುತ್ತಾನೆ. ಯುದ್ಧಕ್ಕೆ ಸಿದ್ಧನಾಗಿರುವ ಮಹಾಬಲಿಗಳಾದ ಯುಧಾಮನ್ಯು, ಉತ್ತಮೌಜ, ಅಭಿಮನ್ಯು ಮತ್ತು ದ್ರೌಪದಿಯ ಐದು ಪುತ್ರರೆಲ್ಲರೂ ಶ್ರೇಷ್ಠ ಯೋಧರೆಂದು ಹೇಳುತ್ತಾನೆ.